ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಮಂಡ್ಯ ನಗರದಲ್ಲಿರುವ ಜನತಾ ಶಿಕ್ಷಣ ಟ್ರಸ್ಟ್ನ PES ವಿಜ್ಞಾನ, ಕಲಾ ಮತ್ತು ವಾಣಿಜ್ಯ ಕಾಲೇಜು ಆವರಣದಲ್ಲಿ ಇಂದು PES ಉತ್ಸವದ ಎರಡನೇ ದಿನದ ಪಾರಂಪರಿಕ ದಿನೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಲು ಸಜ್ಜುಗೊಂಡಿತು. ಈ ವಿಶೇಷ ಕಾರ್ಯಕ್ರಮದಲ್ಲಿ ವೀರಗಾಸೆ, ಪೂಜಾ ಕುಣಿತ, ಡೊಳ್ಳು ಕುಣಿತ ಸೇರಿದಂತೆ ಹಲವು ಜಾನಪದ ಕಲಾ ತಂಡವೇ ಈ ಉತ್ಸವದಲ್ಲಿ ಮೆರುಗು ನೀಡಿತು. ಕಾಲೇಜಿನ ಹೆಬ್ಬಾಗಿಲಿನಿಂದ ಅತಿಥಿಗಳನ್ನು ಎತ್ತಿನ ಗಾಡಿಯ ಮೂಲಕ ಮೆರವಣಿಗೆ ಮಾಡಿಕೊಂಡು ವೇದಿಕೆಯತ್ತ ಕರೆತರಲು ವೇದಿಕೆಯು ಸಜ್ಜುಗೊಂಡಿತು. ಈ ವಿಶೇಷ ಕಾರ್ಯಕ್ರಮದಲ್ಲಿ ಪಿಇಟಿ ಸಂಸ್ಥೆಯ ಜಂಟಿ ಕಾರ್ಯದರ್ಶಿ ಕೆಆರ್ ದಯಾನಂದ್ ಹಾಗೂ ಚಲನಚಿತ್ರ ಹಾಸ್ಯ ನಟರಾದ ಮಿಮಿಕ್ರಿ ಗೋಪಿ ಮತ್ತು ಜನ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಮಂಜುನಾಥ್ ಮತ್ತು ಪ್ರೊಫೆಸರ್ಗಳಾದ ಪ್ರೊಫೆಸರ್ ವೀರೇಶ್ ಮತ್ತು ಸಾಂಸ್ಕೃತಿಕ ಸಮಿತಿ ಸಂಚಾಲಕರಾದ ಡಾಕ್ಟರ್ ಸವಿತಾ ಸೇರಿದಂತೆ ನಂದೀಶ್ ಪ್ರೊಫೆಸರ್ಗಳು ಹಾಜರಿದ್ದರು. ವೇದಿಕೆಯತ್ತ ಅದ್ಧೂರಿಯಾಗಿ ಕಾಲೇಜಿನ ವಿದ್ಯಾರ್ಥಿಗಳು ದೇಸಿ ಉಡುಗೆಯನ್ನು ಧರಿಸಿದ್ದರು. ಇದೇ ಸಂದರ್ಭದಲ್ಲಿ ಗಣ್ಯ ವ್ಯಕ್ತಿಗಳನ್ನು ಎತ್ತಿನ ಗಾಡಿಯ ಮೂಲಕ ಮೆರವಣಿಗೆ ಮಾಡಲಾಯಿತು. ಬಳಿಕ ಕಾಲೇಜಿನ ಆವರಣದಲ್ಲಿ ಅದ್ಧೂರಿಯಾಗಿ ಅಲಂಕಾರ ಮಾಡಲಾಗಿದ್ದ PES ಉತ್ಸವ ಕಾರ್ಯಕ್ರಮದಲ್ಲಿ ರಾಶಿ ಪೂಜೆಯನ್ನು ನೆರವೇರಿಸಲಾಯಿತು. ಸಿರಿಧಾನ್ಯಗಳಿಗೆ ಪೂಜೆ ಸಲ್ಲಿಸುವುದರ ಮೂಲಕ ಗಣ್ಯ ವ್ಯಕ್ತಿಗಳು ರಾಶಿ ಪೂಜೆ ನೆರವೇರಿಸಿ ಪಾರಂಪರಿಕ ದಿನೋತ್ಸವಕ್ಕೆ ಚಾಲನೆ ನೀಡಿದರು. ಸ್ವಾಮಿ ವಿವೇಕಾನಂದ ರಂಗಮಂದಿರದಲ್ಲಿ ಅದ್ಧೂರಿಯಾಗಿ ವೇದಿಕೆಯನ್ನು ನಿರ್ಮಾಣ ಮಾಡಲಾಗಿತ್ತು. ಈ ವಿಶೇಷ ಕಾರ್ಯಕ್ರಮದಲ್ಲಿ ಪಿಇಟಿ ಜಂಟಿ ಕಾರ್ಯದರ್ಶಿ ಕೆಆರ್ ದಯಾನಂದ ಹಾಗೂ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಮಂಜುನಾಥ್ ಮತ್ತು ಚಲನಚಿತ್ರ ಹಾಸ್ಯನಟ ಮಿಮಿಕ್ರಿ ಗೋಪಿ ಮತ್ತು ರೂಪದರ್ಶಿ ಐಶ್ವರ್ಯ ಗೌಡ ಸೇರಿದಂತೆ ಹಲವರು ಹಾಜರಿದ್ದರು. ಈ ವಿಶೇಷ ಕಾರ್ಯಕ್ರಮವನ್ನು ಗಣ್ಯರು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ವೇದಿಕೆಯಲ್ಲಿ ಪ್ರೊಫೆಸರ್ ವೀರೇಶ್, ಸಾಂಸ್ಕೃತಿಕ ಸಮಿತಿ ಸಂಚಾಲಕಿ ಡಾಕ್ಟರ್ ಸವಿತಾ ಸೇರಿದಂತೆ ಹಲವರು ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಚಲನಚಿತ್ರ ಹಾಸ್ಯ ನಟರಾದ ಮಿಮಿಕ್ರಿ ಗೋಪಿನಾಥ್ ಹಾಸ್ಯ ಕಾರ್ಯಕ್ರಮದೊಂದಿಗೆ ಉತ್ತಮ ಸಂದೇಶಗಳನ್ನು ನೀಡಿ ಮಾತನಾಡಿದರು.
ಎಲ್ಲ ನಮಸ್ಕಾರ. ಇದು ನಮ್ಮ ದೇಶೀಯ ಹಬ್ಬಗಳು. ಬಹಳ ಚೆನ್ನಾಗಿ ಮಾಡಿದಿರಿ. ಈ ಒಂದು ನಮ್ಮ PES ಶಿಕ್ಷಣ ಸಂಸ್ಥೆಗೆ ನಮಗೆ ಕರೆಸಿದ್ರಿ. ಕಾಲೇಜು ಉತ್ಸವ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಪ್ರಾಂಶುಪಾಲರಾದ ಮಂಜು.
ಇದೇ ಸಂದರ್ಭದಲ್ಲಿ PES ಕಾಲೇಜಿನ ವತಿಯಿಂದ ಮಿಮಿಕ್ರಿ ಗೋಪಿ ಮತ್ತು ರೂಪದರ್ಶಿ ಐಶ್ವರ್ಯ ಗೌಡ ಅವರನ್ನು ಅಭಿನಂದಿಸಲಾಯಿತು. ಜಂಟಿ ಕಾರ್ಯದರ್ಶಿ ಕೆಆರ್ ದಯಾನಂದ್ ಮಾತನಾಡಿದ್ದು ಹೀಗಿದೆ.
ಪಡ್ತೀನಿ. ನೀವೆಲ್ಲ ಇಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಇಷ್ಟು ಚೆನ್ನಾಗಿ ಬರ ಎಲ್ಲ everybody, even boys and girls, they are looking very attractive. ತುಂಬಾ ಚೆನ್ನಾಗಿ ನೀವೆಲ್ಲ ಕಾಣ್ತಾ ಇದ್ದೀರಾ. ಅದೇ ಚಂದನ ದಯವಿಟ್ಟು ಆ, ಪಾಠದಲ್ಲಿ, ಅಂದ್ರೆ ಎಜುಕೇಶನ್ ಅಲ್ಲಿ ತೋರಿಸಿ, ಮತ್ತೆ ಒಳ್ಳೆ ಫಲಿತಾಂಶನ ನಮಗೆ ಕಾಲೇಜ್ಗೆ ಕೊಡಬೇಕು ಅಂತ ತಮ್ಮನ್ನ ಕೇಳ್ಕೊಂಡು, ಹಿರಿಯರಾದ ಆ, ಸನ್ಮಾನ್ಯ ಶಂಕರೇಗೌಡರು, ಚೌಡಯ್ಯನವರು ನೆನೆಸ್ಕೊಳ್ತಾ, ಇಂಥ ಒಳ್ಳೆ ಕಾಲೇಜ್ ಮಾಡಿ ಇಂಥ ಒಳ್ಳೆ ಫಂಕ್ಷನ್ ಮಾಡೋದ್ರಲ್ಲ ಅನ್ನೋದೊಂದು ಸಂತೋಷ ಆಗ್ತದೆ. ನಿಮ್ಗೆಲ್ಲ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. Thank you.